ಅರವತ್ತು ದಿನ ಆಗಿದೆ ಅಲ್ಲ ಸರ್? ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್. ಸರ್ ನಮ್ಮ ಹೆಸರು ನಾಗರಾಜ್ ಅಂತ.
ಯಾವ ಊರು ಬರುತ್ತೆ
ಸರ್ ನಮ್ಮ ಕೋಲಾರ ಡಿಸ್ಟಿಕ್ ಮುಳಬಾಗಿಲು ತಾಲೂಕು ಮಂಚಿಗಾನಹಳ್ಳಿ.
ಸರ್? ಏನೇನು ಬೆಳೆ ಮಾಡ್ತೀರಾ?
ಸರ್ ನಾವು ಟೊಮೊಟೊ, ಆಲೂಗಡ್ಡೆ, ಹೂಕೋಸು, ಕೊತ್ತಂಬರಿ ಇದೆಲ್ಲ ಮಾಡ್ತೀವಿ ಸರ್.
ಹ್ಞೂ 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 ಎಲ್ಲ ಥರ ಬೆಳೆಗಳು ಮಾಡ್ತೀರಾ ಸೀಸನ್ ತಗ್ಗಟ್ಟಾಗೆ?
ಎಲ್ಲ ಥರನೂ ಮಾಡ್ತೀವಿ. ಹೌದು ಸರ್.
ಎಷ್ಟು ಎಕರೆ ಮಾಡ್ತೀರಾ ಸರ್?
ಸರ್ ನಮ್ಮದೊಂದು ಐದು ಎಕರೆ ಐತೆ ಸರ್ ಅಷ್ಟೇ.
ಓಕೆ
ನೀರಾವರಿ ಇರೋದು ಐದು ಎಕರೆ.
ಓಕೆ.
ಇವಾಗ ಒಂದು ಎರಡು ಎಕರೆ ಟೊಮೊಟೊ ಉಣಿದ್ದೀವಿ ಸರ್.
ಬೋರ್ವೆಲ್ಲ ಬಾವಿನ ಸರ್, ನೀರಾವರಿ ಓಕೆ.
ಬೋರ್ವೆಲ್ಲ ಸರ್.
ಇದು ಯಾವ ಸರ್, ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ಮಾಡಿದ್ದೀರಾ, ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹೌದು ಸರ್. ಸರ್ ಏನು ಈ ಈ ಬೇಸಿಗೆ ಕಾಲದಲ್ಲಿ ಟೊಮೊಟೊ ಮಾಡಿದ್ರೆ ಸ್ವಲ್ಪ ರೈತರಿಗೆ ಇದಾಗಬೇಕಲ್ಲ, ರೇಟ್ ಸಿಗತ್ತೆ ಅಂತ ಟೊಮೊಟೊ ಉಣಿರೋದು.
ರೇಟ್ ಸಿಗುತ್ತೆ ಅಂತ ಮಾಡಿದ್ದೀರಾ?
ಈ ಸಲ ಏನು ರೇಟ್ಗಳಿಲ್ಲ
ಹ್ಞೂ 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 ಇದು ಯಾವ ಸರ್ ವೆರೈಟಿ ಇದು?
ಸರ್. ಇದು ಚಾಂಪಿಯನ್ ಅಂತ ಸರ್.
ಪಿ ಎಚ್ ಎಸ್ ಕಂಪ್ನಿದು ಚಾಂಪಿಯನ್ನು.
ಹೌದು ಸರ್.
ಅಂದರೆ ಮುಂಚೆ ಮಾಡಿದ್ದೀರಾ ಅಥವಾ ಈ ವರ್ಷ ಮಾಡಿದ್ದೀರಾ?
ಸರ್ ಈ ವರ್ಷನೇ ಹೊಸ್ದಾಗಿ ಬಂದಿರೋ ತಳಿ ಅಂತ ಈ ಸಲನೇ ಮಾಡಿರೋದು.
ಹ್ಞೂ ಹ್ಞೂ
ಮೊದಲೆಲ್ಲ ಸಾಹು ಅಂತ ಇದ್ವಿ, ಅದಕ್ಕೆ ಸ್ವಲ್ಪ ವೈರಸ್ಸು ಅಂತ ಈ ಸಲ ಇದು ಹಾಕಿದ್ದೀವಿ ಸರ್.
ಹ್ಞೂ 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 ಅಂದರೆ ಯಾರಾದರೂ ರೆಫರ್ ಮಾಡಿದ್ರಾ ಅಥವಾ ನೀವೇ?
ಇಲ್ಲ ಇಲ್ಲ, ನಾವೇ ಅಲ್ಲಿ ಅಲ್ಲಿ ಎರಡು ಮೂರು ಸಲ ಹತ್ರ ನೋಡಿಬಿಟ್ಟು ಮತ್ತು ನಾವೇ ಹಾಕಿರೋದು.
ಹ್ಞೂ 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 ಚೆನ್ನಾಗಿದೆ ಅಂತ ನಿಮ್ಗೆ ಅನ್ ಹ್ಞೂ ಹ್ಞೂ
ಹಾಂ, ನಾವು ಚೆನ್ನಾಗಿದೆ ಅಂತ ನೋಡಿದ್ವಿ, ಚೆನ್ನಾಗಿದೆ ಅಂತ ಬೆಳೆ ಹಾಕಿರೋದು ಸರ್.
ಸರ್, ಸಾಹೋಗೂ ಚಾಂಪಿಯನ್ಗೆ ಏನು ಡಿಫ್ರೆನ್ಸ್ ಏನು ಹೇಳ್ತೀರಾ?
ಸರ್ ಅದು ಏನು ಬೇಸಿಗೆ ಕಾಲದಲ್ಲೆಲ್ಲ ವೈರಸ್ ಬರ್ತಾಯಿದೆ ಅಂದರು, ಅದಕ್ಕೋಸ್ಕರ ಈ ಚಾಂಪಿಯನ್ ಆಗಿದ್ದೀವಿ ಸರ್.
ಹ್ಞೂ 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 ಎಷ್ಟು ಎಕರೆ ಮಾಡಿದ್ದೀರಾ ಸರ್?
ಸರ್ ಇದು ಎರಡು ಎಕರೆ ಸರ್.
ಓಕೆ, ಇದು ಎರಡು ಎಕರೆ ಮಾಡಿದ್ದೀರಾ ಸರ್. ನಾಟಿ ಮಾಡೋಕ್ಕೆ ಮುಂಚೆ ನಿಮ್ಮ ಭೂಮಿಗೆ ಏನೇನು ಗೊಬ್ಬರ ಹಾಕಿದ್ದೀರಾ?
ಸರ್ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ, ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಪೊಟ್ಯಾಷಿಯಮ್ಮು ಇದೆಲ್ಲ ಹಾಕಿದ್ದೀವಿ ಸರ್.
ಹ್ಞೂ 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 ಎಷ್ಟು ಲೋಡ್ ಹಾಕಿದ್ದೀರಾ ಸರ್ ತಿಪ್ಪೆ ಗೊಬ್ಬರ ಎಲ್ಲ?
ಸರ್ ಅದೊಂದು ಲೋಡು, ಇದೊಂದು ಲೋಡು, ಎರಡು ಲೋಡ್ ಹಾಕಿದ್ದೀವಿ.
ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಅದೊಂದು ಲೋಡು.
ಹಾಂ, ಅದೊಂದು ಇದೊಂದು.
ಏನು ಬೀಳುತ್ತೆ ಕಾಸ್ಟು?
ಸರ್ ಅದು ಇಪ್ಪತ್ತೈದು ಸಾವಿರ ಬೀಳುತ್ತೆ ಸರ್ ಕೋಳಿ ಗೊಬ್ಬರ ಲಾರಿ ಲೋಡು.
ಅಂದರೆ ಏನು ಲಾರಿ ಲೋಡಾ? ಹಾಂ ಹಾಂ ಹಾಂ
ಇದು ಒಂದು ಇಪ್ಪತ್ತು ಇಪ್ಪತ್ತೆರಡು ಹಂಗೆ ಬೀಳುತ್ತೆ ಗೋ.
ಎರಡು ಲಾರಿ ಲೋಡ್ಗಳೇ.
ಹಾಂ, ಎರಡು ಲಾರಿದು
ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಸರ್?
ಸರ್. ಅದು ಒಂದು ಒಂದು ಎರಡು ಎರಡು ಕ್ವಿಂಟಾಲ್ ಹಾಕಿದ್ವಿ.
ಎರಡು ಕ್ವಿಂಟಾಲು. ಓಕೆ ಸರ್, ಒಂದು ಸಲ ನಾಟಿ ಮಾಡಿದ್ಮೇಲೆ ಟೊಮೆಟೊ ಬೆಳೆ ಬೆಳೀತಾ ಬೆಳೀತಾ ಡ್ರಿಪ್ಪಲ್ಲಿ ಯಾವ ಥರ ಗೊಬ್ಬರ ಕೊಡ್ತೀರಾ ಸ್ಟೇಜ್ ವೈಸು?
ಹ್ಞೂ ಸರ್ ಮೊದಲೆಲ್ಲ ಅದೇನೋ ಇದು ಬ್ಲ್ಯಾಕ್ ಟೈಗರ್ ಅಂತ ಮೊದಲು ಮೊದಲ್ಗೆ ಹಾಕಿದ್ವಿ.
ಹ್ಞೂ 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 ಗ್ರ್ಯಾನ್ಯೂಲ್ಸಾ?
ಮತ್ತು ಇಸಾಬಿಯನ್ನು ಇಸಾಬಿಯನ್ನು ಹಾಕಿದ್ವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ನೈನ್ಟೀನಲ್ಲಿ ಒಂದು ಸಲ ಫಸ್ಟ್ ಟೈಮ್ ನೈಂಟಲ್ಲಿ ಕೊಟ್ವಿ.
ಹ್ಞೂ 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 ಎಷ್ಟು ದಿನ ಆದಮೇಲೆ ಸರ್ ನೈನ್ಟೀನಲ್ಲಿ ಕೊಟ್ಟರೆ?
ಎರಡನೇ ಸಲ ಸರ್ ಒಂದು ಇಪ್ಪತ್ತು ದಿವಸ ಆದಮೇಲೆ ಕೊಟ್ವಿ.
ನಾಟಿ ಮಾಡಿ ಇಪ್ಪತ್ತು ದಿನ ಆದಮೇಲೆ ನೈನ್ಟೀನಲ್ಲಿ ಕೊಟ್ಟಿದ್ದೀರಾ?
ಹಾಂ, ನೈನ್ಟೀನಲ್ಲಿ ಕೊಟ್ವಿ.
ಓಕೆ.
ಮತ್ತು ಒಂದು ತಿಂಗಳಾದಾಗ ಸ್ವಲ್ಪ ಇದು ಕೊಟ್ಟಿದ್ದೀವಿ, ಟ್ವೆಲ್ ಸಿಕ್ಸ್ಟಿ ಒನ್ ಕೊಟ್ಟಿದ್ದೀವಿ.
Twelve sixty one. Okay.
ಇವಾಗ ಇನ್ನೂ ಏನೂ ಕೊಟ್ಟಿಲ್ಲ ಸರ್.
ಇವಾಗ ಕರೆಕ್ಟಾಗಿ ಎಷ್ಟು ದಿನ ಆಗಿದೆ ಸರ್ ನಾಟಿ ಮಾಡಿ?
ಸರ್ ಇದು ಅರವತ್ತು ದಿವಸ ಆಗಿದೆ ಸರ್.
ನಾಟಿ ಮಾಡಿ ಅರವತ್ತು ದಿನ ಆಗಿದೆ.
ಆಗಿದೆ.
ಓಕೆ. ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ?
ಅದು ಮೂರು ತಿಂಗಳು ತೊಂಬ ಎಂಬ ಎಂಬತ್ತರಿಂದ ತೊಂಬತ್ತು ದಿನ ಸರ್.
ಎಂಬತ್ತರಿಂದ ತೊಂಬತ್ತು ದಿನಕ್ಕೆ ಬರುತ್ತೆ.
ಹೌದು ಸರ್.
ಓಕೆ ಸರ್, ಎಲ್ಲಿ ಕಳಿ ಸರ್ ಮಾರ್ಕೆಟು?
ನಾವು ಇಲ್ಲಿ ಒಡ್ಡಳ್ಳಿಗೂ ಕಳಿಸ್ತೀವಿ, ಕೋಲಾರ್ಗೂ ಕಳಿಸ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ನಮ್ಗೆ ಸ್ವಲ್ಪ ಇದು ಅಂದರೆ ಅಲ್ಲಿ ಕಳಿಸ್ತೀವಿ
ಓಕೆ ಸರ್, ಇವಾಗ ಪ್ರೆಸೆಂಟು ಮಾ ಟೊಮೆಟೊ ಮಾರ್ಕೆಟಲ್ಲಿ ಹದಿನೈದು ಕೆ ಜಿ ಬಾಕ್ಸು ಐವತ್ತು, ನೂರು, ನೂರೈವತ್ತಿದೆ.
ಇವಾಗ ಕಮ್ಮಿನೇ ಸರ್. ನಮ್ಮದು ಅಲ್ಲಿ ಇನ್ನೊಂದು ತೋಟ ಇತ್ತು, ಅದೆಲ್ಲ ಆಗೋಯ್ತು.
ಹ್ಞೂ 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 ಹ್ಞೂ
ಅವಾಗೆಲ್ಲ ನೂರು, ನೂರಿಪ್ಪತ್ತು, ನೂರೈವತ್ತವರೆಗೂ ಹೋಯ್ತು.
ಹ್ಞೂ ಹ್ಞೂ
ಇವಾಗ ಇನ್ನೂ ಇದು ತಿಂಗ್ಳು ಹೋಗ್ಬೇಕು.
ಹ್ಞೂ ಹ್ಞೂ
ಅವಾಗ ಏನು ರೇಟಿಗಳಿರುತ್ತೋ ನಮ್ಗೆ ಹೆಂಗೆ ಸರ್ ಗೊತ್ತಾಗೋದು?
ನಿಮ್ಮ ಅನುಭವ ಪ್ರಕಾರ ಈಗ ನಾಟಿ ಮಾಡಿದ್ರಲ್ಲ, ಸುಮಾರು ಅಂದರೆ ಎಷ್ಟು ವರ್ಷಗಳಿಂದ ಬೇಸಾಯ ಮಾಡಿದ್ರೆ ಸರ್?
ಸರ್, ನಾವು ಜಾಸ್ತಿ ವರ್ಷ ಒಂದು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್, ಹದಿನೈದು ಇಪ್ಪತ್ತು ವರ್ಷ
ಅಲ್ಲ, ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಹೇಳ ಟೊಮೆಟೊ ರೇಟ್ಗಳು ಹೇಳೋಕ್ಕಾಗಲ್ಲ ಹಿಂಗೆ ಒಂದು?
ಸರ್. ಒಂದೊಂದು ಸಲ ಹೋಗುತ್ತೆ, ಈ ಸಲ ಹೇಳೋಕ್ಕೆ ಆಗ್ತಾಯಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಎರಡು ಮೂರು ಬ್ಯಾಚ್ ಹಾಕಿದ್ವಿ, ಇದು ಮೂರನೇ ಬ್ಯಾಚು, ಎರಡು ಬ್ಯಾಚ್ ಹೋಯ್ತು.
ಹ್ಞೂ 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 ಹ್ಞೂ
ಇದಕ್ಕೇನಾದರೂ ತೆಗ್ಲತ್ತೇನೋ ಅಂದ್ಕೊಂಡಿದ್ದೀವಿ. ನಾಳೆ ತಿಂಗಳು ಆರನೇ ತಿಂಗಳಲ್ಲಿ ಬರುತ್ತೆ
ಹ್ಞೂ ಹ್ಞೂ ಸರ್, ಒಂದು ಎಕರೆ ಟೊಮೆಟೊ ಮಾಡೋಕ್ಕೆ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಾಗಿ?
ಸರ್. ಒಂದೂವರೆಯಿಂದ ಎರಡು ಲಕ್ಷ ಆಗುತ್ತೆ ಸರ್.
ಒಂದೂವರೆಯಿಂದ ಎರಡು ಲಕ್ಷ ಬರುತ್ತೆ.
ಹೌದು ಸರ್, ಲೇಬರ್ ಎಲ್ಲ ಜಾಸ್ತಿ ಅಲ್ಲ ಈಗ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಸರ್.
ಹ್ಞೂ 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 ಓಕೆ.
ಕಡ್ಡಿ ಎಲ್ಲ ನಮ್ಮದೇ ಇದ್ದರೆ ಒಂದು ಐವತ್ತು ಸಾವಿರ ಕಮ್ಮಿ ಆಗುತ್ತೆ
ಯಾವ ಕಡ್ಡಿ? ಬಿದಿರು ಕಡ್ಡೆ, ನೀಲಿ ಕಡ್ಡೆ?
ಸರ್. ಇವಾಗ ನಾವು ಇದು ನೀಲಿ ಕಡ್ಡಿನೇ, ನೀಲಗಿರಿ ಕಡ್ಡಿನೇ ಹಾಕಿರೋದು
ನೀಲಗಿರಿ ಕಡ್ಡಿ. ಏನು ಬೀಳುತ್ತೆ ಸರ್ ಕಾಸ್ಟು?
ಸರ್. ನಾವು ಇವಾಗ ಈ ವರ್ಷದಲ್ಲಿ ತಂದಿದ್ದು ಆವಾಗ ಹದಿನೆಂಟು ರೂಪಾಯಿ ಇಪ್ಪತ್ತು ರೂಪಾಯಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಇಪ್ಪತ್ತೈದರಿಂದ ಮೂವತ್ತಿದೆ.
ಇವಾಗ ಡಬಲ್ ಆಗಿದೆ ಹೆಚ್ಚು ಕಮ್ಮಿ.
ಹಾಂ, ಡಬಲ್ ಆಗಿದೆ ಸರ್.
ಸರ್, ಮಾರ್ಕೆಟಲ್ಲಿ ಎಷ್ಟು ಮಿನಿಮಮ್ ಇಷ್ಟು ರೇಟ್ ಆದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಸರ್ ಮಿನಿಮಮ್ ಅಂದರೆ ಇವಾಗ ಇರೋ ಖರ್ಚಿನಲ್ಲಿ ಒಂದು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಆದರೂ ಹೋಗ್ಬೇಕು ಸರ್.
ಹ್ಞೂ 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 ಹ್ಞೂ
ಹೋದರೆ ಏನೋ ರೈತರಿಗೂ ಬೆಲೆ ಮಾಡಿದ್ದಕ್ಕೆ ಸ್ವಲ್ಪ ನಮಗೂ ಇದು ಬರುತ್ತೆ. ಇವಾಗಿರೋ ರೇಟ್ಗಳಲ್ಲಿ ಏನೂ ಬರೋಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಎಪ್ಪತ್ತು ರೂಪಾಯಿ ನೂರು ರೂಪಾಯಿ ಅಂತ ಇದ್ದಾರೆ ಒಡ್ಡಳ್ಳಿ.
ಹ್ಞೂ ಹ್ಞೂ
ಕೋಲಾರ ನೂರು, ನೂರಿವತ್ತು, ಇಪ್ಪತ್ತು, ಐವತ್ತು ಅಂತ ಇದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಲೇಬರ್ಗೆ ಸೇರಿ ಹೋಗತ್ತೆ ಸರ್.
ಹ್ಞೂ ಹ್ಞೂ ಮಿನಿಮಮ್ ಇನ್ನೂರೈವತ್ತರಿಂದ ಮುನ್ನೂರು ಹೋಗಲೇಬೇಕು.
ಹಾಂ, ಇನ್ನೂರೈವತ್ತರಿಂದ ಮುನ್ನೂರು ಹೋಗ್ಬೇಕು ಸರ್.
ಸೊ ಇದು ಸ್ವಲ್ಪ ಬೆಳೆ ತೋರಿಸ್ತಾರ, ಚಾಂಪಿಯನ್ ವೆರೈಟಿ ಹೆಂಗಿದೆ ಏನು ಅಂತ?
ಹಾಂ, ತೋರಿಸ್ತೀವಿ ಸರ್. ಸರ್, ಎಲ್ಲ ಕೆಳಗಡೆಯಿಂದ ಚೆನ್ನಾಗಿ ಬಿಟ್ಟಿದೆ ಇದು, ಕಾಯಿ ಹೂವು ಎಲ್ಲ ಬಂದಿದೆ, ಈ ಥರ ಇದೆ ಸರ್.
ಹ್ಞೂ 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 ಫ್ರೂಟ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿ ಆಗಿದೆ.
ಹಾಂ, ಆಗಿದೆ ಸರ್.
ಓಕೆ. ಸೊ ಬೇರೆ ರೈತರು
ಕೆಳ ಕೆಳಗಡೆಯಿಂದನೂ ಚೆನ್ನಾಗಿ ಬಿಟ್ಟಿದೆ ಸರ್ ಇದು.
ಚೆನ್ನಾಗಿ ಫ್ರೂಟ್ ಸೆಟ್ಟಿಂಗ್ ಆಗಿದೆ.
ಹಾಂ, ಎಲ್ಲ ಆಗಿದೆ ಸರ್. ನೋಡಿ ಕಾಣಿಸುತ್ತೆ ನೋಡಿ ಸರ್.
ಓಕೆ, ಚೆನ್ನಾಗಿ ಬಂದಿದೆ ಸರ್.
ಮೊನ್ನೆ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಫ್ಲವರ್ ಎಲ್ಲ ಡ್ರಾಪ್ ಆಯಿತು, ಟೆಂಪ್ರೇಚರ್ ಜಾಸ್ತಿ ಆಗಿತ್ತಲ್ಲ ಮೊನ್ನೆ ನಾಲ್ಕು ದಿವಸ,
ಟೆಂಪ್ರೇಚರ್ ಎಫೆಕ್ಟಾ ಅಥವಾ? ಹ್ಞೂ ಹ್ಞೂ
ಅವಾಗ ಇದಾಯ್ತು ಸರ್.
ಹಾಂ ಹಾಂ ಸೊ ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಚಾಂಪಿಯನ್ ವೆರೈಟಿ ಮಾಡ್ಬೋದು, ಚೆನ್ನಾಗಿದೆ?
ಹಾಂ, ಆಗ್ಬೋದು ಸರ್, ಆಗ್ಬೋದು ಸರ್.
ಹಾಂ ಹಾಂ
ಚಾಂಪಿಯನ್ನು ಸಾಹು ಎರಡೂ ಒಂದೇ ಸರ್.
ಹ್ಞೂ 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 ಆಲ್ಮೋಸ್ಟು.
ಒಂದೇ. ಹಾಂ, ಹೆಚ್ಚು ಕಮ್ಮಿ ಎರಡೂ ಒಂದಾಗೆ ಇದೆ.
ಓಕೆ. ಸೊ ಬೆಳೆ ಎಲ್ಲ ಚೆನ್ನಾಗಿ ಬಂದಿದೆ.
ಹಾಂ, ಬಂದಿದೆ ಸರ್. ಇಲ್ಲ ಕೆಳಗಡೆಯಿಂದ ಮೇಲ್ಗಡೆ ನೋಡಿ, ಎಲ್ಲ ಹೂವೆಲ್ಲ ಚೆನ್ನಾಗಿದೆ, ಕಾಯಿ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ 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 ಹ್ಞೂ
ಹೈಟ್ ಕೂಡ ಇವಾಗ ಸದ್ಯಕ್ಕೆ ಆರು ಆರೂವರೆ ಏಳು ಅಡಿವರೆಗೂ, ಏಳು ಎಂಟು ಅಡಿ ಹೋಗುತ್ತೆ. ಸ್ವಲ್ಪ ನಾವು ಇದಕ್ಕೆ ಇದು ಗೊಬ್ಬರ ಎಲ್ಲ ಚೆನ್ನಾಗಿ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ ಸರ್.
ಹ್ಞೂ ಹ್ಞೂ ಸರ್, ನಿಮ್ಮ ಅಂದಾಜು ಪ್ರಕಾರ, ನಿಮ್ಮ ಅನುಭವ ಪ್ರಕಾರ ಒಂದು ಎಕರೆಗೆ ಟೊಮೆಟೊ ಬೆಳೆಯಲ್ಲಿ ಎಷ್ಟು ಬಾಕ್ಸ್ ತೆಗಿಬೋದು ಒಂದು ಅಂದಾಜಾಗಿ?
ಸರ್, ಒಂದು ಎಕರೆಯಲ್ಲಿ ಒಂದು ಎರಡೂವರೆಯಿಂದ ಮೂರು ಸಾವಿರ ಚೆನ್ನಾಗಿ ಬೆಲೆ ಬಂದರೆ, ಇಲ್ಲ ಅಂದರೆ ಒಂದು ಎರಡು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಒಂದು ಮೂರು ಸಾವಿರ ತೆಗಿಬೋದು, ಇಲ್ಲ ಅಂದರೆ ಒಂದು ಎರಡು ಸಾವಿರ ಸರ್.
ಚೆನ್ನಾಗಿ ಮೈಂಟೈನ್ ಚೆನ್ನಾಗಿ ಮೈಂಟೈನ್ ಮಾಡಿದ್ರೆ? ಓಕೆ. ಹ್ಞೂ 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 ಹ್ಞೂ
ಬೇಸಿಗೆ ಕಾಲದಲ್ಲಿ ಅಷ್ಟೇ ಎರಡರಿಂದ ಎರಡೂವರೆ.
ಹ್ಞೂ ಹ್ಞೂ
ಸ್ವಲ್ಪ ಜನವರಿಯಲ್ಲಿ ಆ ಥರ ಆದರೆ ಮೂರು ಸಾವಿರದ ಮೇಲೇ ಬರುತ್ತೆ.
ಹ್ಞೂ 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 ಸೊ ನಿಮ್ಮ ಅನುಭವ ಪ್ರಕಾರ ಟೊಮಾಟೊ ಬೆಳೆ ಲಾಭದಾಯಕನ ನಷ್ಟನಾ ಸರ್?
ಸರ್, ರೇಟ್ಗಳಿದ್ರೆ ಲಾಭನೇ, ರೇಟ್ಗಳಿಲ್ಲ ಅಂದರೆ ನಷ್ಟನೇ ಸರ್ ರೈತರಿಗೆ.
ಹ್ಞೂ ಅಂದರೆ ಮಿನಿಮಮ್ ಇನ್ನೂರಿಂದ ಮುನ್ನೂರು ಹೋಗಬೇಕು.
ಹಾಂ, ಹೋಗ್ಬೇಕು ಸರ್,
ಹ್ಞೂ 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 ಇಲ್ಲಾಂದರೆ ಲಾಸ್ ಆಗುತ್ತೆ.
ಲಾಸ್ ಆಗತ್ತೆ ಸರ್. ಇದು ಜಾಸ್ತಿ ಕೂಲಿ ಅವ್ರು ಜಾಸ್ತಿ, ಬಂಡವಾಳ ಜಾಸ್ತಿ ಸರ್.
ಓಕೆ.
ಗಿಡ ಉಣಿದಿಂದ ತೆಗಿಯೋವರೆಗೂ ಇದ್ರ ಕೆಲಸ ಜಾಸ್ತಿ ಇರುತ್ತೆ, ಬರ್ತಾನೆ ಇರುತ್ತೆ ಸರ್.
ಹ್ಞೂ ಹ್ಞೂ ಖರ್ಚು ಬರ್ತಾನೆ ಇರುತ್ತೆ. ಹ್ಞೂ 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 ಲೇಬರ್ ರಿಕ್ವೈರ್ಮೆಂಟ್ ಜಾ ತುಂಬ ಇದೆ.
ಹೌದು ಸರ್.
ಮತ್ತು ಸರ್, ನಿಮ್ಮ ಅನುಭವ ಪ್ರಕಾರ ಟೊಮಾಟೊ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು, ಹೂ ಊಜಿ ಹುಳ ಅದ್ರ ಬಗ್ಗೆ?
ಸರ್, ಇದು ಟ್ರಿಪ್ಸು, ಮೈಟ್ಸು, ಮತ್ತು ಇದಕ್ಕೇನೋ ಬೂದಿ ರೋಗ ಬರುತ್ತೆ, ಚುಕ್ಕ ರೋಗ ಬರುತ್ತೆ,
ಹ್ಞೂ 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 ತೇವಾಂಶ ಜಾಸ್ತಿ ಇದ್ರೆ ಮಳೆ ಬಿದ್ದರೆ.
ತೇವಾಂಶ ಸ್ವಲ್ಪ ಫಸ್ಟಲ್ಲಿ ಏನಾದರೂ ಕ್ಯಾನ್ಗಳಿದೆ ಅಲ್ಲ, ಸಾಹೋ ಕ್ಯಾನ್ಗಳು ಇದೆಲ್ಲ, ಏನು ಹ್ಯೂಮಿಕ್ ಆ್ಯಸಿಡ್ ಎಲ್ಲ ಅದೆಲ್ಲ ಸ್ವಲ್ಪ ಬಿಟ್ಕೊಂಡ್ರೆ ಬೆಳೆ ಫಸ್ಟ್ನಿಂದನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಯುಮಿಕ್ಕು ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಚೆನ್ನಾಗಿ ಮೈಂಟೈನ್ ಮಾಡಿದ್ದೀರಾ.
ಹಾಂ, ಮಾಡಿದ್ದೀವಿ ಸರ್.
ಓಕೆ ಸರ್, ಇದುವರೆಗೆ ನಾಟಿ ಮಾಡೋದು ಒಂದು ಅರವತ್ತು ದಿನ ಆಗಿದೆಯಲ್ಲ, ಎಷ್ಟು ಖರ್ಚು ಬಂದಿದೆ ಟಿಲ್ ಡೇಟು ಇವತ್ತರೆಗೂ?
ಹಾಂ, ಆಗಿದೆ ಸರ್. ಸರ್, ಇದಕ್ಕೆ ಒಂದು ಇಷ್ಟೊತ್ತಿಗೆ ಒಂದು ಎರಡು ಮೇಲೆ ಆಗಿರುತ್ತೆ ಸರ್, ಎರಡು ಆಗಿರುತ್ತೆ ಸರ್, ಆಗಿರುತ್ತೆ ಸರ್.
ಟೋಟಲಿ ಎರಡು ಎಕರೆಗೆ? ಹ್ಞೂ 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 ಸರ್, ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಟೊಮೆಟೊ ಬೆಳೆ ಮಾಡ್ಬೋದು ಲಾಭದಾಯಕ ಅಂತ?
ಹಾಂ, ಮಾಡ್ಬೋದು ಸರ್. ಹಾಂ, ಮಾಡ್ಬೋದು ಸರ್. ಟೊಮೊಟೊದಲ್ಲೇ ಸರ್ ರೈತರೆಲ್ಲ ಮೇಲೆ ಬರೋದು.
ಹ್ಞೂ ಹ್ಞೂ ಹ್ಞೂ
ರೇಟ್ಗಳಿದ್ರೆ ಟೊಮೊಟೊದಲ್ಲೇ,
ಕೆಳಗಡೆ ಬಿದ್ದು ಬೀಳ್ಬೇಕಂದ್ರೆ ಟೊಮಾಟೊ
ಬೀಳ್ಬೇಕಂದ್ರೂ ಟೊಮೊಟೊದಲ್ಲೇ ಸರ್.
ಅಂದರೆ ಟೊಮಾಟೋಗೂ ಬೇರೆ ಬೆಳೆಗಳು ಮಾ ಅಂದರೆ ಇದ್ರ ಸರಿಯಾಗಿ ಬೇರೆ ಬೆಳೆಗಳು ಮಾಡ್ಬೋದಾ? ಕೋಸು ಆಗಿರ್ಬೋದು, ಹಾಗಲಕಾಯಿ, ಹೀರೆಕಾಯಿ, ಸೌತೆ.
ಹಾಂ, ಎಲ್ಲ ಮಾಡ್ಬೋದು ಸರ್. ಅದು ಕೋಸು ಎಲ್ಲ ಸ್ವಲ್ಪ ಅದಕ್ಕೆ ಬಂಡವಾಳ ಕಡಿಮೆ ಅದು.
ಹ್ಞೂ ಹ್ಞೂ ಅಂಥ ಬೆಳೆಗಳು ಮಾಡ್ಬೋದಲ್ಲ? ಟೊಮಾಟೊ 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 ಅಂತಲೇ ಯಾಕೆ?
ಹಾಂ, ಮಾಡ್ಬೋದು ಸರ್. ಟೊಮೊಟೊ ಅಂತ ರೈತರು ಏನೋ ಒಂದು ಸಲ ಕಾಸು ಚೆನ್ನಾಗಿ ಬರುತ್ತೆ ಅಂತ ಟೊಮೊಟೊ ಉಣೋದು, ಅದೆಲ್ಲ ಎರಡು ತಿಂಗಳದು.
ಹ್ಞೂ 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 ಹ್ಞೂ
ಇದು ಒಂದು ಸಲ ಬೆಲೆ ಹಾಕಿದ್ರೆ ಎರಡು ಮೂರು ತಿಂಗಳು ಇರುತ್ತಲ್ಲ, ಮೂರು ನಾಲ್ಕು ತಿಂಗಳೇ ಇರುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ರೈತರೆಲ್ಲ ಟೊಮೊಟೊ ಮೇಲೇ ಜಾಸ್ತಿ ಇಷ್ಟ.
ಅಲ್ಲ, ಓಕೆ, ಅರ್ಥ ಆಯಿತು. ಇವಾಗ ಟೊಮಾಟೊ ಮಾರ್ಕೆಟಲ್ಲಿ ಸರಕು ಜಾಸ್ತಿ ಬಂದರೆ ರೇಟು ಆಟೋಮೆಟಿಕ್ ಡೌನ್ ಆಗಿಬಿಡುತ್ತೆ.
ಹೌದು ಸರ್.
ಸೊ ಅಂಥ ಟೈಮಲ್ಲಿ ಇದ್ರ ಜೊತೆಗೆ ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹಾಂ ಸರ್, ನಾವು ಮಾಡಿದ್ದೀವಿ ಸರ್, ಇದ್ರ ಜೊತೆಗೆ ಬೇರೆದು ಮಾಡಿದ್ದೀವಿ.
ಹಾಗಲಕಾಯಿ, ಹೀರೆಕಾಯಿ ಮಾಡಿದ್ರೆ ಅಟ್ಲೀಸ್ಟ್ ಅದರ ಇದರಲ್ಲಿ ಲಾಸ್ ಅದನ್ನು ಬ್ಯಾಲೆನ್ಸ್ ಮಾಡ್ಬೋದಲ್ಲ?
ಹಾಂ, ಹೌದು ಸರ್. ಅದಕ್ಕೆ ಅದು ಅದು ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ, ಅದ್ರ ದುಡ್ಡು ಎತ್ತಿ ಇದಕ್ಕೆ ಆಗ್ತಾ ಇರೋದು.
ಹ್ಞೂ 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 ಅದೇ. ಸೊ ನಿಮ್ಮ ಪ್ರಕಾರ ದುಡ್ಡು ಮಾಡ್ಬೇಕಂದ್ರೆ ಟೊಮಾಟೊಯಿಂದನೇ ಸಾಧ್ಯ, ಬೇರೆಯಿಂದ ಆಗಲ್ಲ.
ಹೌದು ಸರ್. ಹಾಂ, ಆಗತ್ತೆ, ಬೇರೆದ್ರಲ್ಲಿ ಆಗಲ್ಲ ಅಂತಲ್ಲ, ಆಗತ್ತೆ, ಸ್ವಲ್ಪ ಕಡಿಮೆ.
ಹ್ಞೂ ಹ್ಞೂ ಕಡಿಮೆ.
ಇದರಲ್ಲಾದರೆ ಚೆನ್ನಾಗಿ ಬರುತ್ತೆ
ಹ್ಞೂ ಹ್ಞೂ ಓಕೆ. ಟೋಟಲ್ ಎಷ್ಟು ಎಕರೆ ಮಾಡಿದಿರಾ ಸರ್ ಟೊಮಾಟೊ?
ಸರ್. ಇದು ಎರಡು ಎಕರೆ ಸರ್ ಇರೋದು.
ಟೋಟಲ್ ಎರಡು ಎಕರೆ ಮಾಡಿದ್ದೀರಾ.
ಹೌದು ಸರ್.
ಇದು ಸರ್, ಇಷ್ಟು ದಿನ ನೀವು ನಿಮ್ಮ ಬೆಳೆಗೆ ಯಾವ ಯಾವ ಥರ ಔಷಧಿಗಳು ಸ್ಪ್ರೇ ಮಾಡಿದ್ದೀರಾ?
ಸರ್, ಫಸ್ಟಲ್ಲಿ ಬೆನಿವೆ ಹೊಡೆದಿದ್ದೀವಿ, ಮತ್ತು ಇನ್ನೇನು ಟೇಜರು ಏನೋ ಅದು ಹೊಡೆದಿದ್ದೀವಿ, ಡಿಲ್ಲಿಗೇಟ್ ಒಂದು ಸಲ ಹೊಡೆದಿದ್ದೀವಿ, ಎಕ್ಸ್ಪೋನಸ್ಸು ಊಜಿ ಇದೆಲ್ಲ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಅಂತ ಎಕ್ಸ್ಪೋನಸ್ಸು ಹೊಡೆದಿದ್ದೀವಿ ಸರ್.
ಹ್ಞೂ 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 ಡೆಲಿಗೇಟು, ಎಕ್ಸ್ಪೋನಸ್ಸು, ಬೋಪ್ರೆ, ನ್ಯಾನೋ ಡಿ ಎ ಪಿನ ಸ್ಪ್ರೇ ಮಾಡಿದಿರಾ ಸರ್?
ಹಾಂ, ಮಾಡಿದ್ದೀವಿ ಸರ್, ಅದು ಕೂಡ.
ಓಕೆ, ಹೆಂಗಿದೆ ರಿಸಲ್ಟು?
ಹಾಂ, ಚೆನ್ನಾಗಿದೆ ಸರ್. ಬೆಳೆ ಮೇಲೆ ಕೂಡ ಹೊಡಿಬೋದು ಸರ್ ಅದು.
ಹ್ಞೂ ಹ್ಞೂ
ಎಲ್ಲ ಗ್ರೋತು ಎಲ್ಲ ಚೆನ್ನಾಗಿ ಬರುತ್ತೆ, ಬೆಲೆಗೆ ಏನು ಹಾನಿ ಏನಿಲ್ಲ, ಹೊಡಿಬೋದು, ಎಲ್ಲ ಬೆಳೆಗಳು ಹೊಡಿಬೋದು ಸರ್ ಅದು.
ಚೆನ್ನಾಗಿ ಬರುತ್ತೆ. ಹ್ಞೂ ಹ್ಞೂ ಓಕೆ ಸರ್, ನಾ ನಿಮಗೆ ವರ್ಷದಲ್ಲಿ ಟೊಮೊಟೊ ಸೀಸನ್ ಅಂದರೆ ಯಾವ ತಿಂಗಳು ಅಂತ ಹೇಳೋಕ್ಕಾಗುತ್ತಾ?
ಸರ್, ಸೀಸನ್ ಬಂದು ಮೂರನೇ ತಿಂಗಳಿಂದ ಎಂಟನೇ ತಿಂಗಳವರೆಗೂ ಸೀಸನ್ನೇ ಸರ್.
ಹ್ಞೂ ಹ್ಞೂ ಎಂಟು ತಿಂಗಳವರೆಗೂ ಸೀಸನ್.
ಹೌದು ಸರ್.
ಹ್ಞೂ ಹ್ಞೂ
ಮೊದಲೆಲ್ಲ ಉಣಿದ್ರೆ ಅದು ನಮ್ಮ ಲಕ್ಕು.
ಹಾಂ ಹಾಂ ಓಕೆ ಓಕೆ ಸರ್, ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಡೋಕ್ಕೆ ತುಂಬ ಧನ್ಯ ಧನ್ಯವಾದ ಸರ್.
ಹ್ಞೂ ಸರಿ ಸರ್. ಅಮ್ರಾನ
ఏమన్నా ఆ తోటలో ఉన్నది కాలు భాగం లేదురా కాయలు రేయ్.
ఎవరో కంపెనీ వాళ్ళు వచ్చినారు, గింజల కంపెనీ వాళ్ళు.
ఇప్పుడు ఇప్పుడు ఇంకేడ ఇంకే ఇంకేడ
దీనిపైన పెరుగుతా ఉన్నాయి ఈ డ్యాన్స్ చేసుకుంటూ.
అయ్యో పోయి ఒకటి వేసుకొని ఈడ్చట్లా రెండు మూడు మడేసుకొని.
నో ఇంకేం వేసేది ఇన్నా.